ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಫುಲ್ಲು ಇಂಟರ್ಸೆಪ್ಟರ್ ಬಗ್ಗೆ ಆಗಿರುತ್ತೆ. ಸೊ ರೀಸೆಂಟಾಗಿ ಸರ್ವಿಸ್ ಮಾಡಿಸ್ದಾಗಿಂದ ಎರಡು ಇಶ್ಯೂನ ಸಾಲ್ವ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಈ ಗಾಡೀಲಿ ಏನೇನು ಇಶ್ಯೂ ಇದೆ ಅಂತ ಹೇಳ್ತೀನಿ. ಫಸ್ಟು ಕೋಲ್ಡ್ ಸ್ಟಾರ್ಟ್ ಮಾಡಿ ಬಿಡೋಣ. ಗಾಡಿ ವಾರ್ಮಪ್ ಎಲ್ಲ ಆಗಿದೆ, ಇನ್ನು ಬನ್ನಿ ಬಿಡೋಣ. ಈ ಗಾಡಿಯಲ್ಲಿ ಎರಡು ಇಶ್ಯೂ ಅಂದೆ, ಅದು ಏನೇನು ಅಂತಂದರೆ, ಮೊದಲನೇದು ಬಂದು ವಾಬ್ಲಿಂಗು. ಒಂದು ಸರ್ಟನ್ ಸ್ಪೀಡಲ್ಲಿ ಇದ್ದಾಗ ಹ್ಯಾಂಡಲ್ನೇನಾದರೂ ಫುಲ್ ಫ್ರೀ ಬಿಟ್ಟರೆ ಫುಲ್ ಶೇಕ್ ಆಗೋಗ್ಬಿಡುತ್ತೆ ಆ ಕಡೆ ಈ ಕಡೆ. ರೋಡಲ್ಲಿ ಒಂಚೂರು ಅಪ್ ಆ್ಯಂಡ್ ಡೌನ್ ಸಿಕ್ಕಿದ್ರೂ ಅಷ್ಟೇ ಹಾಕಿ ಎಳೆದ್ಬಿಡುತ್ತೆ ಒಂದೇ ಸಲ. ಸೊ ಮೊದಲನೇ ಪ್ರಾಬ್ಲಮ್ ಅದು. ಎರಡನೇದು ಬಂದು ಗಾಡಿ ಏನಾದರೂ ಫುಲ್ ಟಾಪ್ ಅಪ್ ಮಾಡಿದಾಗ 120 130 ಹಂಗೆ ಹೋದರೆ ಫ್ಯೂಲ್ ಎಲ್ಲ ಆಚೆ ಬಂದ್ಬಿಡುತ್ತೆ. ಸೊ ಮೇನ್ಲಿ ಇವೆರಡು ಇಶ್ಯೂಯಿಂದನೇ ನಾನು ವೀಕೆಂಡ್ ಮತ್ತು ಡೆಸ್ಟಿನೇಷನ್ ರೈಡ್ಸ್ಗೆ ಎತ್ಕೊಂಡು ಹೋಗ್ತಾ ಇರಲಿಲ್ಲ. ರಾಯಲ್ ಎನ್ಫೀಲ್ಡ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಹತ್ರ ಮಾತಾಡಿದೆ, ಅವ್ರು ಎತ್ಕೊಂಡು ಇವತ್ತು ಎತ್ಕೊಂಬನ್ನಿ ಅಂತ ಅಂದರು. ಸೊ ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಅವ್ರನ್ನೋ ಪ್ರಕಾರ ಒಂದು ದಿನದೊಳಗಡೆ ಫುಲ್ ಸಾಲ್ವ್ ಮಾಡಿಕೊಡ್ತೀನಿ ಅಂತ ಅಂದಿದ್ದಾರೆ. ನೋಡಬೇಕು, ನನ್ನ ಪ್ರಕಾರ ನಾಳೆ ಬೆಳಗ್ಗೆ ಇಲ್ಲ ಅಂದರೆ ಇವತ್ತು ಸಾಯಂಕಾಲ ಒಳಗಡೆ ಕಂಪ್ಲೀಟ್ ಮಾಡ್ತಾರೆ. ಈ ಗಾಡಿ ತೊಗೊಂಡಾಗಿಂದ ನನಗೆ wobble ಇಶ್ಯೂ ಅಂತ ಇರಲಿಲ್ಲ. ಥರ್ಡ್ ಇಲ್ಲ ಫೋರ್ತ್ ಸರ್ವಿಸ್ ಮಾಡಿಸೋ ಟೈಮಲ್ಲಿ ಸ್ಲೈಟಾಗಿ wobble ಇಶ್ಯೂ ಗೊತ್ತಾಗ್ತಾಯಿತ್ತು. ಅವಾಗ ನನ್ನ ಸರ್ವಿಸ್ ಎಕ್ಸಿಕ್ಯೂಟಿವ್ ಸಚಿನ್ ಅಂತ ಇದ್ದರು. ಸೊ ಅವಾಗ ಅವ್ರ ಕೈಯಲ್ಲಿ ನಾನು ಕೋನ್ ಸೆಟ್ನ ಅಡ್ಜಸ್ಟ್ ಮಾಡಿದೆ. ಅದಾದಮೇಲಿಂದ ನನಗೆ wobble ಅನ್ನೋ ಇಶ್ಯೂನೇ ಇರಲಿಲ್ಲ. ರೀಸೆಂಟಾಗಿ ಒಂದು 3-4 ಮಂತ್ಸ್ ಆಗೋ ಸರ್ವಿಸ್ ಮಾಡಿದೆ. ಅದಾದಮೇಲಿಂದ ನನಗೆ ಫುಲ್ wobble ಇಶ್ಯೂ ಗೊತ್ತಾಗ್ತಿದೆ. ಆ wobble ಕಾಸ್ ಆಗೋದಕ್ಕೆ ಎರಡು ಇಶ್ಯೂ ಇರ್ಬೋದು. ಮೊದಲನೇದು ಬಂದು ಸರ್ವಿಸ್ ಮಾಡೋ ಟೈಮಲ್ಲಿ ಕೋನ್ ಸೆಟ್ನ ಗ್ರೀಸ್ ಮಾಡಬೇಕು ಅಂತ ಫುಲ್ ಕೋನ್ ಸೆಟ್ ಎಲ್ಲ ತೆಗ್ದು ಫುಲ್ ಗ್ರೀಸ್ ಎಲ್ಲ ಮಾಡಿದ್ರು. ಸೊ ಅದರಿಂದ wobble ಇಶ್ಯೂ ಆಗ್ತಾ ಇರ್ಬೋದು. ಇಲ್ಲ ಅಂದರೆ ಸರ್ವಿಸ್ ಆಗಿದ ತಕ್ಷಣನೇ ನಾನು ಫ್ರೆಶ್ ನ್ಯೂ ಟೈರ್ಸ್ ಹಾಕ್ಸಿದೆ ಫೆರಲಿ ಅವ್ರದ್ದು. ಸೊ ಅದ್ರದ್ದು ಏನಾದರೂ ವೀಲ್ ಬ್ಯಾಲೆನ್ಸಿಂಗ್ ಏನಾದರೂ ಮಿಸ್ ಆಗಿರ್ಬೋದು. ಇವೆರಡರಲ್ಲಿ ಒಂದರಿಂದ ನನಗೆ ಪ್ರಾಬ್ಲಮ್ ಕಾಸ್ ಆಗ್ತಿದೆ ವಾಬ್ಲಿಂಗು. ಅದೇನು ಅಂತ ಸರ್ವಿಸ್ ಬಿಟ್ಟಿದ್ದಾದ್ಮೇಲೆ ಸರ್ವಿಸ್ ಎಕ್ಸಿಕ್ಯೂಟಿವ್ ಹತ್ರ ತಿಳ್ಕೊಳ್ಳೋಣ. ಕೋನ್ ಸೆಟ್ ಏನಾದರೂ ಅಡ್ಜಸ್ಟ್ ಮಾಡೋಂಗಿದ್ರೆ ಅವರೇ ಮಾಡಿಕೊಡ್ತಾರೆ. ಇಲ್ಲ ವೀಲ್ ಏನಾದರೂ ಬ್ಯಾಲೆನ್ಸಿಂಗ್ ಮಾಡಬೇಕಂದ್ರೆ ಹತ್ರದಲ್ಲಿ ಯಾವುದು ಟೈರ್ ಶಾಪ್ಸ್ ಇಲ್ಲ ವೀಲ್ ಬ್ಯಾಲೆನ್ಸಿಂಗ್ ಮಾಡೋರು. ಏನು ಮಾಡೋಕ್ಕಾಗಲ್ಲ, ವೀಲ್ ಬ್ಯಾಲೆನ್ಸಿಂಗ್ ಬೇಕು ಅಂತಂದರೆ ಯಾವುದಾದ್ರೂ ಒಂದು ಟೈರ್ ಶಾಪ್ಗೆ ಹೋಗಿ ಮಾಡಿಸ್ಬೇಕು. ಇನ್ನು ಈ ಫ್ಯೂಲ್ ಇಶ್ಯೂ ಏನನ್ನಲ್ಲ, ಇದ್ರದ್ದು ಏನಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ನಾನು DD ಹಿಲ್ಸ್ಗೆ ಹೋದಾಗ ಈ ಫ್ಯೂಲ್ ಕ್ಯಾಪ್ ಇಶ್ಯೂನ ಫೇಸ್ ಮಾಡಿದೆ. ಓ ಅದೇನಾಗಿದೆ ಅಂತ ಗೊತ್ತಿಲ್ಲ. ನನ್ನ ಪ್ರಕಾರ ಏನಾದರೂ ವಾಷರು ಅದೇನೋ ಇಶ್ಯೂ ಇರುತ್ತೆ. ಮೊದಲಿದ್ದ ಸರ್ವಿಸ್ ಎಕ್ಸಿಕ್ಯೂಟಿವ್ ಅಂದರೆ ಅವರು ಗಾಡಿ ಒಂದು ಟೆಸ್ಟ್ ಡ್ರೈವ್ ಹೋಗಿದ ತಕ್ಷಣ ಅವರೇ ಪ್ರಾಬ್ಲಮ್ ಏನೇನಿದೆ ಅಂತ ಅಂದ್ಬಿಟ್ಟು ಎಲ್ಲ ಸಾಲ್ವ್ ಮಾಡ್ತಾಯಿದ್ರು. ನಾನು ಪ್ರಾಬ್ಲಮ್ ಹೇಳೋ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ಈ ಹೊಸ ಸರ್ವಿಸ್ ಎಕ್ಸಿಕ್ಯೂಟಿವ್ ಯಾರಿದ್ದಾರಲ್ಲ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಮಾತ್ರನೇ ಸಾಲ್ವ್ ಮಾಡೋದು. ಸೊ ಒಬ್ಬೊಬ್ಬರ ಹತ್ರ ಒಂದೊಂದು ಥರ ವರ್ಕ್ಮ್ಯಾನ್ಶಿಪ್ ಇರುತ್ತೆ. ಅದರಲ್ಲಿ ಫ್ರೈಡೇ ಬೇರೆ ಇವತ್ತು ಪೀಕ್ ಟೈಮ್ಸು 9, 9:30 ಹಂಗೆ ಬಂದಿದ್ದೀನಿ. ಹೆವಿ ಟ್ರಾಫಿಕ್ ಇದೆ ಹೋಗಿ.
ಹಾಗೆ ಇವೆರಡು ಇಶ್ಯೂ ಅಲ್ಲಿ ಇನ್ನೂ ಒಂದಷ್ಟು ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದೆ. ಲೈಕ್ ಫುಟ್ ಪೆಗ್ದು ಸ್ಪ್ರಿಂಗ್ ಎಲ್ಲ ಹೋಗ್ಬಿಟ್ಟಿದೆ ಲೆಫ್ಟಲ್ಲಿ, ಸೊ ಅದು ಹಾಕಿಸ್ಬೇಕು. ಅದರಲ್ಲಿ ಇನ್ನೊಂದೇನು ಅಂದರೆ ಸರ್ವಿಸ್ ಕೊಡೋಕ್ಕಿಂತ ಮುಂಚೆ ಓಡೋಮೀಟರ್ದು ಒಂದು ಫೋಟೋ ಇಟ್ಕೊಬೇಕು. ಏನಕ್ಕೆ ಅಂತಂದರೆ ಇಲ್ಲಿ ವರ್ಕ್ಶಾಪಲ್ಲಿ ಕೆಲಸ ಮಾಡೋರು ಗಾಡಿನ ಅವರು ಎಂಜಾಯ್ ಮಾಡೋದಕ್ಕಂತ ಎತ್ಕೊಂಡು ಹೊಂಟೋಗ್ತಾರೆ. ಈ ಥರ ಪರ್ಸ್ನಲಾಗಿ ಬೇಜಾನ್ಸಲ್ಲಿ ಫೇಸ್ ಮಾಡಿದ್ದೀನಿ ಈ ಥರ ಇಶ್ಯೂನ. ಸೊ ನಿಮಗೂ ಒಂದು ಸ್ಮಾಲ್ ಟಿಪ್ ಥರ ಇರಲಿ ಅಂತ ಹೇಳಿದೆ. ಸೊ ಬನ್ನಿ, ಪ್ರಾಬ್ಲಮ್ ಎಲ್ಲ ಹೇಳಿ ಆಮೇಲೆ ಸಿಗೋಣ. ಸೊ ಆಫ್ಟರ್ 30 ಮಿನಿಟ್ಸ್ ಎಲ್ಲ ಬಂದು ಚೆಕ್ ಮಾಡ್ಕೊಂಡು ಹೋದರು. ಫಸ್ಟ್ ಇಶ್ಯೂ ಬಂದು ವಾಬಲಿಂಗು. ಸೊ ಆಲ್ರೆಡಿ ಹೇಳಿದೆ, ಅದು ಕೋನ್ ಸೆಟ್ ಪ್ರಾಬ್ಲಮ್, ಇಲ್ಲಾಂದರೆ ಟೈರ್ಸ್ ಹಾಕಿರೋದಕ್ಕೆ ವೀಲ್ ಬ್ಯಾಲೆನ್ಸಿಂಗ್ ಏನಾದರೂ ಮಾಡಬೇಕು ಅಂದರು. ಸೊ ವೀಲ್ ಬ್ಯಾಲೆನ್ಸಿಂಗು ಇಲ್ಲೇ ಮಾಡ್ತಾರಂತೆ. ಸೊ ಸೆಕೆಂಡ್ ಇಶ್ಯೂ ಬಂದು ಫ್ಯೂಲ್ ಕ್ಯಾಪ್ದು. ಸೊ ಇಲ್ಲೇನಾಗಿದೆ ಅಂತಂದರೆ ಗಾಡಿ ರೀಪೇಂಟ್ ಮಾಡಿದೆ ಇಲ್ಲೇ ಶೋರೂಮಲ್ಲಿ. ಆಗ ಇಲ್ಲಿ ಹೋಲ್ ಬರುತ್ತಲ್ವ, ಸೊ ಇಲ್ಲಿ ಎಕ್ಸಸ್ ಫ್ಯೂಲ್ ಏನಾದರೂ ಬಂದರೆ ಆಚೆ ಹೋಗೋದಕ್ಕೆ ಹೋಲ್ ಕೊಟ್ಟಿದ್ದಾರೆ. ಅಕಸ್ಮಾತ್ ಏನಾದರೂ ಈ ಹೋಲ್ ಬ್ಲಾಕ್ ಆಗಿದ್ರೇನು ಫ್ಯೂಲ್ ಆಚೆ ಬರುತ್ತೆ ಅಂತ ಅಂದಿದ್ದಾರೆ. ಸೊ ನೋಡೋಣ. ಇನ್ನು ಮೂರನೇದು ಫುಟ್ ಪೆಗ್ಗು ಸ್ಪ್ರಿಂಗ್ ಹೋಗಿದೆ, ಸೊ ಅದನ್ನು ಚೇಂಜ್ ಮಾಡಿ ಅಂತ ಅಂದಿದ್ದೇನೆ. ಸೊ ಈ ಮೂರು ಇಶ್ಯೂನ ಇವತ್ತು ಸಾಯಂಕಾಲ ಇಲ್ಲಾಂದರೆ ನಾಳೆ ಬೆಳಗ್ಗೆ ಹಂಗೆ ಕ್ಲಿಯರ್ ಮಾಡ್ತೀನಿ ಅಂತ ಅಂದಿದ್ದಾರೆ. ಸೊ ಬನ್ನಿ, ಉಬರ್ ಆಟೋ ಬುಕ್ ಮಾಡಿದ್ದೀನಿ. ಸೊ ಇನ್ನು ಮನೆಗೆ ಹೋಗೋದು ಅಷ್ಟೇ ಇರೋದು. ಇನ್ನೇ ಯಾವ್ದಾದ್ರು ಅಪ್ಡೇಟ್ಸ್ ಇದ್ದರೆ ತಿಳಿಸ್ತೀನಿ, ಇಲ್ಲಾಂದರೆ ಗಾಡಿ ಪಿಕ್ ಮಾಡ್ಕೊಂಬರೋವಾಗ ಸಿಗೋಣ.
ನಿನ್ನೆ ಗಾಡಿ ಬಿಟ್ಟಾಗ ಯಾವ ಟೈಮಿಂಗ್ಸ್ ಬಂದು ಪಿಕ್ ಮಾಡಬೇಕಂತ ಹೇಳಿರಲಿಲ್ಲ. ಬೆಳಗ್ಗೆಯಿಂದ ಒಂದು 2-3 ಸಲ ಕಾಲ್ ಮಾಡಿದೆ, ಏನೇನು ಪ್ರಾಸೆಸ್ ನಡೀತಿದೆ ಮತ್ತು ಗಾಡಿ ಯಾವಾಗ ಬಂದು ಪಿಕ್ ಮಾಡ್ಕೊಳ್ಳಿ ಅಂತ. ಮಧ್ಯಾಹ್ನ ಒಳಗಡೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಆದರೆ ಸಾಯಂಕಾಲ 6 ಗಂಟೆ ಆಗಿದೆ. ಇವಾಗ ಫೋನ್ ಮಾಡಿ ಗಾಡಿ ಎಲ್ಲ ಫುಲ್ ರೆಡಿ ಆಗಿದೆ, ಬಂದು ಪಿಕ್ ಮಾಡ್ಕೊಳ್ಳಿ ಅಂತ ಅಂದರು. ಸೊ ಇವಾಗ ಕ್ಯಾಬ್ ಬುಕ್ ಮಾಡಿದ್ದೀನಿ, ಬನ್ನಿ ಸರ್ವಿಸ್ ಸೆಂಟರ್ ಹತ್ರ ಹೋದ್ಮೇಲೆ ಸಿಗೋಣ.
ಇವಾಗ ಸರ್ವಿಸ್ ಸ್ಟೇಷನ್ ಹತ್ರ ಬಂದಿರಿ, ಬನ್ನಿ ಗಾಡಿನ ಪಿಕ್ ಮಾಡ್ಕೊಂಡು ಹೋಗೋಣ. ಸೊ ಫಸ್ಟು ಗಾಡಿನ ಟೆಸ್ಟ್ ಡ್ರೈವ್ ಮಾಡಿ ನೋಡಿ ಅಂತಂದರು. ಓಕೆ, ಇದು ಲೆಫ್ಟು ಸ್ಪ್ರಿಂಗ್ನ ಚೇಂಜ್ ಮಾಡಿದ್ದಾರೆ. ಸೊ ಫಸ್ಟ್ ಪ್ರಾಬ್ಲಮ್ ಬಂದು wobble ಅಂತ ಅಂದು, ಇದು ಆಲ್ಮೋಸ್ಟ್ ಆಲ್ ಏನೊಂದು 3-4 ಟೆಕ್ನಿಷಿಯನ್ ಏನೋ ಓಡಿಸ್ರಂತೆ, ಯಾರಿಗೂ wobble ಇಶ್ಯೂ ಗೊತ್ತಾಗಿಲ್ಲ. ಸೊ ಅದಕ್ಕೆ ಅದನ್ನೇನೋ ಮಾಡೋಕ್ಕೋಗಿಲ್ಲ. ಅವರು ವೀಲ್ ಬ್ಯಾಲೆನ್ಸಿಂಗು, ಟೈರ್ ಪ್ರೆಷರು ಎಲ್ಲ ಚೆಕ್ ಮಾಡಿದ್ರಂತೆ, wobble ಇಶ್ಯೂ ಏನೂ ಇಲ್ಲ ಅಂತ ಇದ್ರು. ತಕ್ಷಣಕ್ಕೆ ನನಗೂ ಅಷ್ಟೊಂದೇನು ಗೊತ್ತಾಗ್ತಾಯಿಲ್ಲ. ಒಂದು ಸರ್ಟನ್ ಸ್ಪೀಡ್ ಲೈಕ್ 110 120 ಹಂಗಿದ್ದಾಗ ತುಂಬ wobble ಗೊತ್ತಾಗುತ್ತೆ. ಸೊ ಈ ರೋಡ್ಸಲ್ಲಿ 110 120 ಹಂಗೆ ಕ್ರಾಸ್ ಮಾಡೋಕ್ಕಾಗೋದಿಲ್ಲ. ನಾಳೆ ಸಂಡೇ, ನಾಳೆ ಒಂದು ರೈಡ್ ಹೋಗ್ಬೇಕಂತ ಇದ್ದೀನಿ. ಸೊ ಆವಾಗ ಈ ಗಾಡಿನೇ ಎತ್ಕೊಂಡು ಹೋಗ್ಬೇಕು. ಏನಾದರೂ ಇಶ್ಯೂ ಇದ್ದರೆ ಅವಾಗ ಇನ್ನೂ ಗೊತ್ತಾಗುತ್ತೆ. ಇನ್ನು ಫ್ಯೂಲ್ ಕ್ಯಾಬ್ದು ಅಷ್ಟೇನೆ. ಸೊ ಇಲ್ಲಿ ರೋಲ್ ಬರುತ್ತೆ, ಫ್ಯೂಲ್ ಏನಾದರೂ ಜಾಸ್ತಿ ಬಂದರೆ ಆಚೆ ಹೋಗೋದಕ್ಕೆ. ಅದು ಫುಲ್ ಬ್ಲಾಕ್ ಆಗಿತ್ತು, ಅದನ್ನೆಲ್ಲ ಕ್ಲಿಯರ್ ಮಾಡಿದ್ದೀನಿ ಅಂತ ಅಂದಿದ್ದಾರೆ. ಸೊ ಆ ಇಶ್ಯೂನು ಸಾಲ್ವ್ ಆಗಿದೆ. ಅದೇ ನಾಳೆ ರೈಡ್ಗೆ ಹೋದಾಗ ಫುಲ್ ಟಾಪ್ ಅಪ್ ಮಾಡಿ ಸಡನ್ ಆಕ್ಸಲರೇಷನ್ ಎಲ್ಲ ಕೊಟ್ಟು ನೋಡ್ತೀನಿ, ಅವಾಗ ಫ್ಯೂಲ್ ಎಲ್ಲ ಆಚೆ ಬರುತ್ತೆ ಏನಂತ ನೋಡಬೇಕು. ಇನ್ನು ಮೂರನೇದು ಸ್ಪ್ರಿಂಗು ಲೆಫ್ಟ್ ಫುಟ್ ಪೆಗ್ದು, ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಸೊ ತಕ್ಷಣಕ್ಕೆ ಇವಾಗ ಏನೂ ಗೊತ್ತಾಗಲ್ಲ. ಮೊದಲು ಎರಡು ಪ್ರಾಬ್ಲಮ್ ಬಂದು ನಾಳೆ ಹಂಗೆ ಗೊತ್ತಾಗುತ್ತೆ. ಸೊ ಇವಾಗ ಬಿಲ್ ಪೇ ಮಾಡಬೇಕು ಗಾಡಿದು, ಅದನ್ನು ಪೇ ಮಾಡಿ ಎಷ್ಟಾಗಿದೆ ಅಂತ ತೋರಿಸ್ತೀನಿ ಬನ್ನಿ.
A few Minutes later.
Already time 7 ಹಂಗಾಗಿದೆ. ಟೋಟಲ್ ಆಗಿ 225 ರುಪೀಸ್ ಆಗಿದೆ. ಲೆಫ್ಟಲ್ಲಿ ಸ್ಪ್ರಿಂಗ್ ಹೋಗಿರೋದು, ಅದಾದ್ಮೇಲೆ ಒಂಚೂರು ಕ್ಲೀನ್ ಮಾಡಿದ್ರಲ್ಲ ಅದ್ರದ್ದು ಲೇಬರ್ ಹಾಕಿದ್ದಾರೆ. ಓಕೆ ಕಿಶೋರ್, ನಾನು ನಿಮ್ಗೆ ಏನಂತ ಹೇಳ್ತೀನಿ. Thanks. So already ಈಗ ಕತ್ಲಾಗೋಗಿದೆ, ನಿಮಗೆ ಪ್ರಾಪರಾಗಿ ವಾಬ್ಲಿಂಗ್ ಇಶ್ಯೂ ಮತ್ತು ಫ್ಯೂಲ್ ಕ್ಯಾಪ್ದು ಏನಂತ ತೋರ್ಸೋಕ್ಕಾಗಲ್ಲ. ನಾಳೆ ಹೆಂಗಿದ್ರು ರೈಡ್ ಹೋಗ್ತಾ ಇದ್ದೀನಿ, ಸೊ ಅವಾಗ ಇಶ್ಯೂ ಸಾಲ್ವ್ ಆಗಿದೆಯಾ ಇಲ್ಲ ಅಂತ ಹೇಳ್ತೀನಿ. ಈ ಕ್ಲಿಪ್ ಆಗಿದ ತಕ್ಷಣ ಕ್ಲಿಪ್ ರೋಲ್ ಆಗುತ್ತೆ, ನೋಡ್ಕೊಂಬನ್ನಿ.
One eternity later.
So ಎಲ್ಲದಕ್ಕಿಂತ ಮುಂಚೆ ಫಸ್ಟು ಫ್ಯೂಲ್ ಕ್ಯಾಪಿಂದ ಫ್ಯೂಲ್ ಆಚೆ ಬರುತ್ತಾ ಇಲ್ಲ ಅಂತ ನೋಡೋದಕ್ಕೆ ಫುಲ್ ಟಾಪಪ್ ಮಾಡಿಸ್ಬೇಕು. ಸೊ ಅದಕ್ಕೆ ಇಲ್ಲಿ ಫ್ಯೂಲ್ ಪಂಪ್ ಹತ್ರ ಬಂದಿದ್ದೀರಿ, ಫುಲ್ ಟಾಪಪ್ ಮಾಡಿ ಬಸ್ ಬಸ್. ಸೊ ಟೋಟಲಾಗಿ 821 ರುಪೀಸ್ ಆಗಿದೆ, 7.98 ಲೀಟರ್ಸು. ಸೊ ನೋಡಿದ್ರೆ ಇವಾಗ 120 140 ಹಂಗೆ ಕ್ರಾಸ್ ಮಾಡಿದ್ರೆ ಆದರೂ ನಮಗೆ ಫ್ಯೂಲ್ ಸ್ಪಿಲ್ ಏನೂ ಇಲ್ಲ. ಆದರೆ ವಾಬಲ್ ನೋಡಿ, ಒಂದು ಕೈ ಬಿಟ್ಟಿರೋದಕ್ಕೆ ಹೆಂಗೆ ಅಲ್ಲಾಡ್ತಿದೆ ಅಂತ. ಶೋರೂಮ್ ಅವ್ರಿಗೆ ಹೇಳಿದೆ, ಆದ್ರೂ ಅವ್ರು ಇತ್ಕೊಂಡು ಎಲ್ಲ ಚೆಕ್ ಮಾಡಿದ್ದೀರಿ, ಏನೂ ವಾಬಲ್ ಇಲ್ಲ ಅಂದರು. 110 120 ಮೇಲೆ ಹಂಗೋದ್ರೆ ವಾಬಲ್ ಅಂತೂ ತುಂಬ ಇದೆ. ನೋಡಿ, ಸ್ಲೈಟಾಗಿ ಬಿಡ್ತೀನಿ ನೋಡಿ, ಹಂಗಂಗೆ ಜಾಸ್ತಿ ಹಾಕ್ಕೊಂಡು ಹೊಂಟೋಗುತ್ತೆ. ಅದು ತುಂಬ ಅಂದರೆ ತುಂಬ ರಿಸ್ಕಿ. ಗೊತ್ತು, ಏನಾದರೂ ಹ್ಯಾಂಡಲ್ ಮೇಲೆ ಕೈ ಬಿಟ್ಟರೆ ಮಾತ್ರ ನಮಗೆ ವಾಬಲ್ ಇಶ್ಯೂ ಬರೋದು. ಆದರೆ ಹಿಡ್ಕೊಂಡಿದ್ರೂ ಅದು ಫೀಲ್ ಆಗ್ತಾ ಇರುತ್ತೆ. ಬಂಪ್ಸ್ ಏನಾದರೂ ಇದ್ದಾಗ ಇಲ್ಲ ಕಾರ್ನರ್ಸ್ ಎತ್ತೋ ಟೈಮಲ್ಲಿ ಒಂದೇ ಸಲ ಎತ್ತು ಬಿಸಾಕ್ಬಿಡುತ್ತೆ. ಸೊ ಅದರಿಂದ ವಾಬಲ್ ಇಶ್ಯೂ ನನಗೆ ಸಾಲ್ವ್ ಆದರೆ ಸಾಕು ಅಂತ ಇರೋದು. ನಮ್ಮ ಪ್ರೀವಿಯಸ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಯಾರಿದ್ರಲ್ವ, ಅವ್ರು ಇದ್ಕೊಂಡು ಇಲ್ಲೇನು ಅಡ್ಜಸ್ಟ್ ಮಾಡ್ತಾಯಿದ್ರು. ಅದು ಮಾಡಿಕೊಟ್ಟಿದ್ದಾದ್ಮೇಲಿಂದ ನನಗೆ ಒಂದು ಪ್ರಾಬ್ಲಮ್ಮು ಬಂದಿಲ್ಲ. ಸೊ ನನ್ನ ಪ್ರಕಾರ ಅದ್ರದ್ದೇ ಇಶ್ಯೂ ಇರುತ್ತೆ. ನೋಡಿ, ಇವಾಗೇನೆ ಕೈ ಸ್ಲೈಟಾಗಿ ಬಿಟ್ಟಿರೋದಕ್ಕೆ ನೋಡಿ ಹೆಂಗೆ ವಾಬಲ್ ಆಗ್ತಾಯಿದೆ. ಅದೇ ಸ್ಪೀಡ್ ಕಮ್ಮಿ ಆಯಿತು ಅಂದರೆ ಅಷ್ಟೊಂದೇನು ಇರೋದಿಲ್ಲ. ಅಕಸ್ಮಾತ್ ಏನಾದರೂ 110 120 ಹಂಗಿದ್ರೆ ಎಕ್ಸ್ಟ್ರೀಮ್ ಆಗಿರುತ್ತೆ. ಸೊ ಇವತ್ತಿನ ರೈಡು ಅಷ್ಟೇ, ಜೊತೇಲಿ ಯಾರೂ ಇಲ್ಲ, ಒಬ್ಬನೇ ಹೋಗ್ತಾ ಇರೋದು.
ಸೋಲೋನು ಮಾಡ್ತಾ ಇಲ್ಲ, ಸೋಲೋ ಮಾಡಿ ಮಾಡಿ ಬೇಜಾರಾಗೋಗಿದೆ. ಫ್ಯೂಲ್ ಕ್ಯಾಪ್ದು ಇಶ್ಯೂ ಸಾಲ್ವ್ ಆಗಿದೆ, ಆದರೆ ಈ ವಾಬಲ್ದೆ ನೋಡಿ ಹಂಗಂಗೆ ಜಾಸ್ತಿ ಆಗ್ತಾ ಇರುತ್ತೆ. ನಿಮಗೆಲ್ಲ ಏನು ಅನ್ಸುತ್ತೆ ಅಂತ ಹೇಳಿ. ನಿಮ್ಗೇನಾದರೂ ಯಾವುದಾದ್ರೂ ಸೊಲ್ಯೂಷನ್ ಐಡಿಯಾ ಇದೆಯಾ, ಇಲ್ಲಾಂದರೆ ಏನು ಮಾಡಿದ್ರೆ ಹೋಗ್ಬೋದು ಅಂತ ನಿಮ್ಗನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಅಕಸ್ಮಾತ್ ನನಗೇನಾದರೂ ಇದ್ರ ಸೊಲ್ಯೂಷನ್ ಗೊತ್ತಾದರೆ ನಿಮಗೆ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಎಸ್, ಅಷ್ಟೇ ಇವತ್ತಿನ ವೀಡಿಯೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಫೈನಲ್ ಆಗಿ wobble ಇಶ್ಯೂ ಅಂತೂ ಸಾಲ್ವ್ ಮಾಡೋಕ್ಕಾಗಿಲ್ಲ, ಇನ್ನು ಮಿಕ್ಕಿದ್ದು ಫ್ಯೂಲ್ ಕ್ಯಾಪ್ ಇಶ್ಯೂ ಎಲ್ಲ ಸಾಲ್ವ್ ಮಾಡಿದ್ದೀರಿ. ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.